ಸಂಚಿಕೆ ಇಪ್ಪತ್ನಾಲ್ಕು. ಶ್ರೀರಾಮ ವನವಾಸ, ದಶರಥನ ಸಂತಾಪ. ನಂತರ Rama lakshmana Sita ಯರು ದಶರಥನ ಅರಮನೆಗೆ ಹೊರಟರು. ರಾಮ ಲಕ್ಷ್ಮಣರು ಧರಿಸಿದ್ದ ಆಯುಧಗಳು ತೇಜೋ ವಿಶೇಷದಿಂದ ಜ್ವಲಿಸುತ್ತಿದ್ದವು. ಜೊತೆಯಲ್ಲಿ ಸೀತಾದೇವಿಯು ಇದ್ದಿದ್ದರಿಂದ ಆ ಆಯುಧಗಳು ಮತ್ತಷ್ಟು ಶೋಭೆಯನ್ನು ಹೊಂದಿದ್ದವು. ಅರಮನೆಗೆ ಹೋಗುವ ದಾರಿಯುದ್ದಕ್ಕೂ ಅಯೋಧ್ಯ ಪಟ್ಟಣದ ಜನರು ಗುಂಪುಗೂಡಿ ತುಂಬಿಕೊಂಡಿದ್ದರು. ಅವರೆಲ್ಲರೂ ಉಪ್ಪರಿಗೆಯ ಮೇಲೂ ಪ್ರಾಕಾರಗಳ ಮೇಲೂ ಹತ್ತಿ ಶ್ರೀರಾಮನನ್ನು ನೋಡುತ್ತಿದ್ದರು. ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದ ಅವರನ್ನು ನೋಡಿ ಶೋಕ ಪೀಡಿತರಾದ ಜನರು ನಾನಾ ವಿಧವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಶ್ರೀರಾಮನ ಅರಣ್ಯ ಯಾತ್ರೆಗೆ ಕಾರಣನಾದ ದಶರಥನನ್ನು ನಿಂದಿಸಿ ತಾವು ಶ್ರೀರಾಮ ಸೀತಾ ಲಕ್ಷ್ಮಣರೊಡನೆ ವನವಾಸಕ್ಕೆ ಹೊರಡುವುದಾಗಿಯೂ, ಎಲ್ಲಿ ಸೀತಾರಾಮರು ಇರುವರೋ ಅದು ಕಾಡಾದರೂ ನಗರವೆಂದು, ಶ್ರೀರಾಮನಿಲ್ಲದ ಅಯೋಧ್ಯೆಯು ಕಾಡಿಗೆ ಸಮನೆಂದು ಹೇಳುತ್ತಿದ್ದರು. ಹಾಗೆ ತಾವು ಬಿಟ್ಟು ಹೋದ ಅಯೋಧ್ಯೆಯು ಕಾಡಿನಲ್ಲಿರುವ ಸರ್ಪ, ಮೃಗ, ಪಕ್ಷಿ, ವ್ಯಾಘ್ರಗಳಿಂದ ತುಂಬಿ ಅಂತಹ ದೇಶವನ್ನು ಪುತ್ರ, ಮಿತ್ರ, ಬಂಧುಗಳ ಸಮೇತರಾಗಿ ಕೈಕೇಯಿಯು ಪಡೆಯುವಂತೆ ಆಗಲೆಂದು ತಾವುಗಳು ಶ್ರೀರಾಮನೊಡನೆ ಅರಣ್ಯದಲ್ಲಿ ಸುಖವಾಗಿರಲು ನಿಶ್ಚಯಿಸಿರುವುದಾಗಿಯೂ ಮಾತನಾಡುತ್ತಿದ್ದರು. ಇಂತಹ ಮಾತುಗಳನ್ನು ಜನರ ಬಾಯಿಯಿಂದ ಕೇಳುತ್ತಿದ್ದರೂ ಶ್ರೀರಾಮನ ಮನಸ್ಸು ವಿಕಾರಗೊಳ್ಳಲಿಲ್ಲ. ಧರ್ಮಾತ್ಮನಾದ ಶ್ರೀರಾಮನು ತಂದೆಯ ಅರಮನೆಗೆ ಬಹಳ ದೂರದಿಂದ ನಡೆದುಕೊಂಡೇ ಬಂದು ಸೇರಿದನು. ಅಲ್ಲಿ ದೀನನಾಗಿ ನಿಂತಿದ್ದ ಸುಮಂತ್ರನನ್ನು ಕಂಡನು. ತನ್ನ ಆಗಮನದ ವಿಷಯವನ್ನು ತಂದೆಗೆ ತಿಳಿಸುವಂತೆ ಸುಮಂತ್ರನಿಗೆ ಹೇಳಿ ತಾನು ಅಲ್ಲಿಯೇ ನಿಂತುಕೊಂಡನು. ಅದರಂತೆ ಸುಮಂತ್ರನು ಅಂತಃಪುರವನ್ನು ಪ್ರವೇಶಿಸಿ ದಶರಥ ರಾಜನಿಗೆ ಕೈಮುಗಿದು ಜಯ ಶಬ್ದವನ್ನು ಹೇಳಿ, ಪ್ರಭುವೇ, ನಿನ್ನ ಪ್ರಿಯಪುತ್ರ ಶ್ರೀರಾಮನು ಬ್ರಾಹ್ಮಣರಿಗೂ ತನ್ನ ಆಶ್ರಿತರಿಗೂ ತನ್ನ ಐಶ್ವರ್ಯವನ್ನೆಲ್ಲ ಹಂಚಿ ನಿನ್ನ ಅಂತಃಪುರಕ್ಕೆ ಬಂದಿದ್ದಾನೆ. ಅರಣ್ಯಕ್ಕೆ ಹೊರಡುವ ಮುನ್ನ ನಿನ್ನ ಸುಪುತ್ರನನ್ನು ನೋಡು ಎಂದನು. ಸುಮಂತ್ರನ ಮಾತನ್ನು ಕೇಳಿ ದಶರಥನು, ಸುಮಂತ್ರ, ನನ್ನ ಪತ್ನಿಯರೆಲ್ಲರನ್ನೂ ಇಲ್ಲಿಗೆ ಕರೆದುಕೊಂಡು ಬಾ, ಅವರೆಲ್ಲರೊಡನೆ ನಾನು ಶ್ರೀರಾಮನನ್ನು ನೋಡಲು ಇಚ್ಛಿಸಿದ್ದೇನೆ ಎಂದನು. ಒಡನೆಯೇ ಸುಮಂತ್ರನು ಅಂತಃಪುರಕ್ಕೆ ಹೋಗಿ ರಾಜ ಮಹಿಷಿಯರನ್ನು ಕರೆತಂದನು. ನಂತರ ದಶರಥನ ಇಚ್ಛೆಯಂತೆ ಸುಮಂತ್ರನು ಶ್ರೀರಾಮ, ಸೀತೆ, ಲಕ್ಷ್ಮಣರನ್ನು ದಶರಥನ ಬಳಿಗೆ ಕರೆತಂದನು. ದೂರದಿಂದಲೇ ಕೈ ಮುಗಿದುಕೊಂಡು ತನ್ನ ಸಮೀಪಕ್ಕೆ ಬರುತ್ತಿದ್ದ ಶ್ರೀರಾಮನನ್ನು ಕಂಡು ಆಸನದಿಂದ ಮೇಲೆದ್ದು ಅವನ ಹತ್ತಿರ ಹೋಗಲು ಪ್ರಯತ್ನಪಟ್ಟನು. ಆದರೆ ದುಃಖದಿಂದ ಕೂಡಿದ್ದ ಅವನು ಮೂರ್ಛಿತನಾಗಿ ನೆಲದ ಮೇಲೆ ಬಿದ್ದನು.
ಆಗ ರಾಮ ಲಕ್ಷ್ಮಣರು ಬಂದು ರಾಜನನ್ನು ತಬ್ಬಿಕೊಂಡು ಮೇಲೆತ್ತಿ ಮಂಚದ ಮೇಲೆ ಕುಳ್ಳಿರಿಸಿದರು. ಅಂತಃಪುರದ ಸ್ತ್ರೀಯರೆಲ್ಲರೂ ಗಟ್ಟಿಯಾಗಿ ಅಳುತ್ತಿದ್ದರು. ಶ್ರೀರಾಮನು, ಮಹಾರಾಜ, ನಿನ್ನ ಅನುಮತಿಯನ್ನು ಪಡೆದು ದಂಡಕಾರಣ್ಯಕ್ಕೆ ಹೊರಟಿರುವೆನು. ನನ್ನ ಜೊತೆಯಲ್ಲಿ ಬರಲು ಲಕ್ಷ್ಮಣನಿಗೂ ಮತ್ತು ಸೀತೆಗೂ ಅನುಮತಿ ಕೊಡು ಎಂದು ಕೇಳಿಕೊಂಡನು. ಅದಕ್ಕೆ ದಶರಥನು, ರಾಘವ, ಕೈಕೇಯಿಗೆ ವರದಾನ ಮಾಡಿ ವಂಚಿತನಾಗಿದ್ದೇನೆ. ನೀನು ನನ್ನನ್ನು ನಿಗ್ರಹಿಸಿ ಅಯೋಧ್ಯೆಗೆ ರಾಜನಾಗು ಎಂದನು. ರಾಜನ ಮಾತನ್ನು ಕೇಳಿ ಶ್ರೀರಾಮನು ಕೈಮುಗಿದು, ಮಹಾರಾಜ, ಸಾವಿರಾರು ವರ್ಷಗಳಿಂದ ಈ ಭೂಮಿಯನ್ನು ಸತ್ಯವಾಗಿ ಪಾಲಿಸುತ್ತಿರುವ ನೀನು ಇನ್ನೂ ಒಂದು ಸಹಸ್ರ ವರ್ಷಗಳು ಈ ಜಗತ್ತಿಗೆ ಒಡೆಯನಾಗಿರು. ನಾನು ಕಾಡಿನಲ್ಲಿರುತ್ತೇನೆ. ನಿನ್ನ ಸತ್ಯಕ್ಕೆ ಭಂಗಪಡಿಸುವುದು ನನಗೆ ಶ್ರೇಯಸ್ಸಲ್ಲ. ಹದಿನಾಲ್ಕು ವರ್ಷಗಳ ವನವಾಸ ಮುಗಿದೊಡನೆಯೇ ನಾನು ಅಯೋಧ್ಯೆಗೆ ಬಂದು ನಿನ್ನ ಪಾದ ಶುಶ್ರೂಷೆ ಮಾಡುತ್ತೇನೆ ಎಂದನು. ಸತ್ಯಪಾಶದಿಂದ ಬದ್ಧನಾಗಿದ್ದ ದಶರಥನು ಏನೂ ಮಾಡಲು ತೋಚದೆ ಶ್ರೀರಾಮನನ್ನು ಕುರಿತು, ಮಗು, ಇಹಪರ ಸಾಧನೆಗಳಿಗಾಗಿ ನೀನು ಈ ವನವಾಸವನ್ನು ಮುಗಿಸಿ ಬಾ. ನಿನಗೆ ಶುಭವಾಗಲಿ. ನೀನು ಪ್ರಯಾಣ ಮಾಡುವ ಮಾರ್ಗವು ಭಯರಹಿತವಾಗಿರಲಿ. ಸತ್ಯ ಪ್ರತಿಜ್ಞೆ ಮಾಡಿರುವ ನಿನ್ನನ್ನು ತಡೆಯಲು ನನಗೂ ಸಾಧ್ಯವಿಲ್ಲ. ಆದರೆ ಈ ರಾತ್ರಿ ಇಲ್ಲೇ ಇದ್ದು ಪ್ರಯಾಣ ಮಾಡು. ಒಂದು ದಿನವಾದರೂ ನಾನು ನಿನ್ನೊಡನೆ ಸುಖ ಪಡುತ್ತೇನೆ. ನಿನ್ನ ತಾಯಿಯನ್ನು ನನ್ನನ್ನು ಸಂತೋಷಪಡಿಸಿ ನಿನ್ನ ಕಾಮನೆಗಳೆಲ್ಲವನ್ನು ಈಡೇರಿಸಿಕೊಂಡು ನಾಳೆ ಪ್ರಾತಃ ಕಾಲ ಪ್ರಯಾಣ ಮಾಡು. ನೀನು ಅರಣ್ಯಕ್ಕೆ ಹೋಗುವುದು ನನಗೆ ನಿಜವಾಗಿಯೂ ಇಷ್ಟವಿಲ್ಲ. ಕುಲಾಚಾರ ವಿನಾಶಿನಿಯಾದ ಈ ಕೈಕೇಯಿಯು ನನಗೆ ವಂಚನೆ ಮಾಡಿದ್ದಾಳೆ. ಗುಣವಂತನಾದ ನೀನು ನನ್ನನ್ನು ಅಸತ್ಯದಲ್ಲಿ ಬೀಳದಂತೆ ಉದ್ಧರಿಸಲು ಬಯಸಿರುವೆ ಎಂದನು. ಹೀಗೆ ರಾಜನು ಹೇಳಲು ಶ್ರೀರಾಮನು ತಂದೆಗೆ ಹೇಳಿದನು, ಮಹಾರಾಜ, ನೀನು ಹೇಳುವ ಅಮಿತ ಸುಖ ಕೊಡುವ ಕೋರಿಕೆಗಳನ್ನು ನಾಳೆಯಿಂದ ನನಗೆ ಕಾಡಿನಲ್ಲಿ ಯಾರು ಕೊಡುತ್ತಾರೆ? ನೀವುಗಳು ನಾನು ಅರಣ್ಯಕ್ಕೆ ಹೊರಡಲು ಅನುಮತಿಸಿರಿ. ರಾಜ್ಯ ಸಂಪತ್ತು, ಪ್ರಜಾ ಸಂಪತ್ತು, ಧನ ಧಾನ್ಯ ಸಮೃದ್ಧಿ ಇವುಗಳಿಂದ ಕೂಡಿರುವ ಈ ರಾಜ್ಯವನ್ನು ಭರತನಿಗೆ ವಹಿಸಿಕೊಡು. ನನ್ನ ಬುದ್ಧಿ ಈ ವಿಷಯದಲ್ಲಿ ಬದಲಾಗುವುದಿಲ್ಲ. ನೀನು ವ್ಯಸನವನ್ನು ಬಿಡು. ನನಗೆ ರಾಜ್ಯದಲ್ಲಿ, ರಾಜ್ಯ ಸುಖದಲ್ಲಿ, ಇತರ ನಿವೋಪಭೋಗಗಳಲ್ಲಿ ಆಸಕ್ತಿ ಇಲ್ಲ. ಇನ್ನು ನಾನು ಒಂದು ಕ್ಷಣ ಮಾತ್ರವೂ ಇಲ್ಲಿರಲು ಇಷ್ಟಪಡುವುದಿಲ್ಲ. ಆಗಲೇ ಕೈಕೇಯಿಯು ನನ್ನನ್ನು ವನ ಪ್ರಯಾಣಕ್ಕೆ ತ್ವರಪಡಿಸಿರುತ್ತಾಳೆ. ನಾನು ಈಗಲೇ ಹೊರಡುವುದಾಗಿ ಮಾತು ಕೊಟ್ಟಿರುತ್ತೇನೆ. ನಿನ್ನನ್ನು ಅಸತ್ಯದಲ್ಲಿರಿಸಿ ರಾಜ್ಯವನ್ನಾಗಲಿ, ಸುಖವನ್ನಾಗಲಿ, ಸೀತೆಯನ್ನಾಗಲಿ, ಕೊನೆಗೆ ನನ್ನ ಪ್ರಾಣವನ್ನಾಗಲಿ ನಾನು ಅಪೇಕ್ಷಿಸುವುದಿಲ್ಲ. ನಾನು ಈಗ ಕಾಡಿಗೆ ಹೋಗಿ ಬರುವುದರಿಂದ ನಮ್ಮಿಬ್ಬರಿಗೂ ಸೌಖ್ಯವುಂಟು. ಈ ನೆಪದಲ್ಲಿ ನಾನು ವನವಾಸ ಸೊಬಗನ್ನು ಅನುಭವಿಸಬಹುದು. ಇದಕ್ಕೆಲ್ಲ ಈಗಲ್ಲದೆ ಇನ್ನು ಯಾವಾಗ ಅವಕಾಶ ಸಿಕ್ಕುವುದು?
ನೀನು ಇಲ್ಲಿ ಸತ್ಯ ಪ್ರತಿಜ್ಞನಾಗಿ ಸುಖ ನೆಮ್ಮದಿಯಿಂದ ಇರು ಎಂದನು. ಶ್ರೀರಾಮನು ಇಷ್ಟು ಹೇಳಿದರೂ ಮಹಾರಾಜನಿಗೆ ಸಮಾಧಾನವಾಗಲಿಲ್ಲ. ದುಃಖವೇ ಹೆಚ್ಚಾಯಿತು. ಉದ್ವಿಗ್ನವಾಗಿ ಪುನಃ ಮೂರ್ಛೆ ಹೋದನು. ಇದನ್ನು ನೋಡಿ ಸುಮಂತ್ರನೂ ಕೂಡ ಮೂರ್ಛೆ ಬಿದ್ದನು. ಆಗ ಕ್ರೂರ ಹೃದಯದ ಕೈಕೇಯಿಯೊಬ್ಬಳನ್ನು ಬಿಟ್ಟು ಅಂತಃಪುರದಲ್ಲಿರುವವರೆಲ್ಲರೂ ಪ್ರಲಾಪಿಸುತ್ತಿದ್ದರು. ಸ್ವಲ್ಪ ಕಾಲ ಕಳೆದ ಮೇಲೆ ಸುಮಂತ್ರನು ಎಚ್ಚರಗೊಂಡನು. ಕೋಪದಿಂದ ಕೈಕೈ ಹಿಸುಕಿಕೊಂಡು ಕಟಕಟನೆ ಹಲ್ಲು ಕಡಿದನು. ರಾಜನಿಗೆ ಕೈಕೇಯಿಯ ವಿಷಯದಲ್ಲಿ ಪ್ರೀತಿ ಉಳಿದಿಲ್ಲವೆಂಬುದು ತಿಳಿಯಿತು. ಆಕೆಯ ಹೃದಯವನ್ನು ಭೇದಿಸುವಂತೆ ಕ್ರೂರ ಮಾತುಗಳನ್ನು ಆಡಿದನು. ದೇವಿ, ಸಮಸ್ತ ಜಗತ್ತಿಗೂ ಒಡೆಯನಾದ ದಶರಥನನ್ನು ನೀನು ಲಕ್ಷಿಸುತ್ತಿಲ್ಲ. ಇದಕ್ಕಿಂತ ಅಕಾರವೇನಿರುವುದು? ನೀನು ಪತಿಯ ಸಂಹಾರಕಳೆಂದು ಕುಲ ವಿನಾಶಕಳೆಂದು ಭಾವಿಸುತ್ತೇನೆ. ಏಕೆಂದರೆ ಮಹೇಂದ್ರನಂತೆ ಮಹಾಧೀರನಾಗಿರುವ ದಶರಥನನ್ನು ನೀನು ಸಂಕಟಪಡಿಸಿರುವೆ. ಲೋಕದಲ್ಲಿ ಸ್ತ್ರೀಯರಿಗೆ ತಮ್ಮ ಮಕ್ಕಳ ಇಚ್ಛೆಯನ್ನು ಪೂರೈಸುವುದಕ್ಕಿಂತಲೂ ಪತಿ ಇಚ್ಛೆಯನ್ನು ಪೂರೈಸುವುದು ಶ್ರೇಯಸ್ಕರವು. ರಾಜನಾದವನು ರಾಜ್ಯವನ್ನು ಬಿಟ್ಟು ಹೋಗುವಾಗ ತನ್ನ ಮಕ್ಕಳಲ್ಲಿ ಹಿರಿಯನಾದವನಿಗೆ ರಾಜ್ಯವನ್ನು ಒಪ್ಪಿಸುವುದು ನ್ಯಾಯವಾದುದು. ಇಕ್ಷ್ವಾಕು ವಂಶದ ಈ ರಾಜಧರ್ಮವನ್ನು ನೀನು ತಪ್ಪಿಸಬೇಕೆಂದಿರುವೆ. ಆಗಲಿ, ನಿನಗೆ ಅದೇ ಇಷ್ಟವಾದರೆ ನಿನ್ನ ಮಗ ಭರತನನ್ನು ರಾಜನನ್ನಾಗಿ ಮಾಡು. ಆಗ ನಾವೊಬ್ಬರೂ ಇಲ್ಲಿ ಇರುವುದಿಲ್ಲ. ಶ್ರೀರಾಮನು ಹೋದ ಕಡೆಗೆ ನಾವು ಹೋಗುತ್ತೇವೆ. ಬ್ರಾಹ್ಮಣರಿಂದಲೂ ಬಂಧುಗಳಿಂದಲೂ ಸತ್ಪುರುಷರಿಂದಲೂ ಪರಿತ್ಯಕ್ತಳಾದ ನೀನು ರಾಜ್ಯ ಲಾಭದಿಂದ ಏನು ಸಂತೋಷ ಪಡುವೆ? ನಿನ್ನ ಈ ವೃತ್ತಿಯಿಂದ ಭೂಮಿಯು ಬಿರಿದು ಹೋಗದಿರುವುದೇ ಆಶ್ಚರ್ಯ. ವಶಿಷ್ಠಾದಿ ಬ್ರಹ್ಮರ್ಷಿಗಳು ನಿನ್ನನ್ನು ಶಪಿಸಲಿಲ್ಲವಲ್ಲ. ಚೆನ್ನಾಗಿ ಬೆಳೆದಿರುವ ಮಾವಿನ ಮರವನ್ನು ಕಡಿದು ಅದರ ಜಾಗದಲ್ಲಿ ಬೇವಿನ ಮರವನ್ನು ನೆಟ್ಟು ಅದನ್ನು ಹಾಲು ಹಾಕಿ ಬೆಳೆಸಿದರೂ ಅದು ರುಚಿಯಾದ ಹಣ್ಣನ್ನು ಕೊಡಬಲ್ಲದೆ? ರಾಜನು ನಿನ್ನನ್ನು ಲಾಲಿಸಿ ಪಾಲಿಸಿ ಪೋಷಿಸಿದರೂ ನಿನ್ನ ದುರ್ಗುಣವನ್ನು ತೊಡೆದು ಹಾಕಲು ಅವನಿಗೆ ಆಗಲಿಲ್ಲ. ನಿನ್ನ ತಾಯಿಯಂತೆಯೇ ನೀನು ವರ್ತಿಸುತ್ತಿರುವೆ. ನಿನ್ನ ತಾಯಿಯ ಹಠ ಸ್ವಭಾವವನ್ನು ತಾಳಲಾರದೆ ನಿನ್ನ ತಂದೆಯು ನಿನ್ನ ತಾಯಿಯನ್ನು ಪರಿತ್ಯಜಿಸಿ ಕುಬೇರನಂತೆ ನೆಮ್ಮದಿಯಿಂದ ಇದ್ದನು. ಲೋಕದಲ್ಲಿ ತಂದೆಯಂತೆ ಗಂಡು ಮಕ್ಕಳು, ತಾಯಿಯಂತೆ ಹೆಣ್ಣು ಮಕ್ಕಳು ಹುಟ್ಟುವರೆಂಬ ಮಾತು ಸತ್ಯವಾಯಿತು. ನೀನು ನಿನ್ನ ತಾಯಿಯಂತೆ ಆಗಬೇಡ. ರಾಜನು ಹೇಳಿದಂತೆ ಕೇಳು. ಪತಿಯ ಇಚ್ಛೆಯನ್ನು ನೆರವೇರಿಸು. ನಮ್ಮ ಪ್ರಜೆಗಳಿಗೆ ಶರಣ್ಯಳಾಗು. ಶ್ರೀಮಂತನಾದ ರಾಜನು ಈ ಎರಡು ವರಗಳನ್ನು ಬಿಟ್ಟು ಬೇರೆ ನೀನು ಏನು ಕೇಳಿದರೂ ನಡೆಸಿಕೊಡುತ್ತಾನೆ. ಶ್ರೀರಾಮನು ಪಟ್ಟಾಭಿಷಿಕ್ತನಾಗಲಿ. ಹಾಗೆ ಮಾಡಿ ಲೋಕಾಪವಾದದಿಂದ ತಪ್ಪಿಸಿಕೊ. ಶ್ರೀರಾಮನು ಯುವರಾಜನಾದ ನಂತರ ದಶರಥ ರಾಜನು ತನ್ನ ಪೂರ್ವಜರಂತೆ ವಾನಪ್ರಸ್ಥಾಶ್ರಮವನ್ನು ಕೈಗೊಳ್ಳುತ್ತಾನೆ. ಈ ರೀತಿ ಗೌರವದಿಂದ ಸುಮಂತ್ರನು ತುಂಬಿದ ಸಭೆಯಲ್ಲಿ ಹೇಳಿದರೂ ಕೈಕೇಯಿಯು ಸ್ವಲ್ಪವೂ ಕಳವಳಗೊಳ್ಳಲಿಲ್ಲ. ಮೇಲಾಗಿ ಅವಳ ಮನಸ್ಸನ್ನು ಬದಲಾಯಿಸಲಿಲ್ಲ. ಇದನ್ನು ಗಮನಿಸಿ ದಶರಥ ರಾಜನು ಸುಮಂತ್ರನಿಗೆ ಹೇಳಿದನು, ಸೂತನೆ, ಶ್ರೀರಾಮನು ಅರಣ್ಯಕ್ಕೆ ಹೊರಡುವಾಗ ಅವನನ್ನು ಅನುಸರಿಸಿ ಹೋಗಲು ನಮ್ಮ ಚತುರಂಗ ಸೈನ್ಯವನ್ನು ಸಿದ್ಧಪಡಿಸು. ಅನೇಕ ಬಗೆಯ ರತ್ನಗಳನ್ನು, ಬೇಕಾದ ಇತರ ಪದಾರ್ಥಗಳನ್ನು ಸಿದ್ಧಪಡಿಸು. ರೂಪವತಿಯರಾದ ವೇಶ್ಯೆಯರು, ಧನಿಕರಾದ ವರ್ತಕರು, ಶ್ರೀರಾಮನನ್ನು ಅನುಸರಿಸಿಕೊಂಡಿರುವ ಅವನ ಅನುಚರರು, ಧನುರ್ವಿದ್ಯೆಯನ್ನು ಶ್ರೀರಾಮನ ಜೊತೆಯಲ್ಲಿ ಕಲಿತ ಪ್ರಿಯಮಿತ್ರರು ಎಲ್ಲರೂ ಶ್ರೀರಾಮನೊಡನೆ ಹೋಗಿ ಬರಲಿ. ಆಯುಧಧಾರಿಗಳು, ಪ್ರಮುಖರಾದ ಪಟ್ಟಣಿಗರು, ಪದಾರ್ಥಗಳನ್ನು ತುಂಬಿದ ಬಂಡಿಗಳು, ಅರಣ್ಯ ಮಾರ್ಗವನ್ನು ತೋರಿಸುವ ವ್ಯಾಧರು ಶ್ರೀರಾಮನೊಡನೆ ಹೊರಡಲಿ. ಕಾಡಿನಲ್ಲಿ ಶ್ರೀರಾಮನು ಜಿಂಕೆ, ಆನೆ, ಸಿಂಹ, ಹುಲಿ ಮೊದಲಾದ ಪ್ರಾಣಿಗಳನ್ನು ಭೇಟಿ ಮಾಡಿ ಕಾಡು ಜೇನನ್ನು ತಿಂದು ಅನೇಕ ವಿಧವಾದ ನದಿ, ನದ, ಸರೋವರಗಳನ್ನು ನೋಡುತ್ತಾ ವಿನೋದದಿಂದ ಇರಲಿ. ಅಲ್ಲಲ್ಲಿ ಇರುವ ಪುಣ್ಯಕ್ಷೇತ್ರಗಳಲ್ಲಿ ಯಜ್ಞ ಮಾಡಿ ಋತ್ವಿಜರಿಗೆ ಯಥೇಚ್ಛವಾಗಿ ರಕ್ಷಣೆ ಕೊಡಲಿ. ಹೀಗೆ ಶ್ರೀರಾಮನು ಅರಣ್ಯದಲ್ಲಿ ಸುಖವಾಗಿರಲಿ. ಜನರಹಿತವಾದ ಅಯೋಧ್ಯೆಯನ್ನು ಭರತನು ಆಳಲಿ ಎಂದನು. ಈ ಮಾತುಗಳನ್ನು ಕೇಳಿ ಕೈಕೇಯಿಯ ಮುಖವು ಕಂದಿ ಅವಳ ಮನಸ್ಸಿನಲ್ಲಿ ಭಯ ಉಂಟಾಯಿತು.